ನಗರಸಭೆ ವತಿಯಿಂದ ಇಡಗೂರು ರಸ್ತೆಯಲ್ಲಿ ಘನತ್ಯಾಜ್ಯ ನಿರ್ವಹಣೆಯ ಘಟಕ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದ್ದಾರೆ ಅಂತ ಇಡಗೂರು ಗ್ರಾಮ ಪಂಚಾಯಿತಿ ನಾಗರಿಕರ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಪ್ರಸನ್ನಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕಿನ ಕಸಬಾ ಹೋಬಳಿಯ ಇಡಗೂರು ಗ್ರಾಮದ ರಸ್ತೆಯ ಪಕ್ಕದಲ್ಲಿರುವ ಘನತ್ಯಾಜ್ಯ ಘಟಕದ ಮುಂದೆ ಇಡಗೂರು, ಜಾಲಹಳ್ಳಿ, ಮರಳೂರು, ಜಕ್ಕೇನಹಳ್ಳಿ, ಭೀಮನಹಳ್ಳಿ ಹಾಗೂ ಇತರ ಗ್ರಾಮಗಳ ಸಾರ್ವಜನಿಕರು ಹಲವಾರು ಬಾರಿ ಪ್ರತಿಭಟನೆ ನಡೆಸಿದ್ರು. ಸಂಬಂಧಪಟ್ಟ ಅಧಿಕಾರಿಗಳು ಜಾಣ ಕುರುಡು ನೀತಿ ಅನುಸರಿಸುತ್ತಿದ್ದಾರೆ. ಸದರಿ ಘಟಕದಿಂದ ಸುತ್ತಮುತ್ತಲಿನ ಗ್ರಾಮಗಳ ಸಾರ್ವಜನಿಕರಿಗೆ ನಾನಾ ರೀತಿಯ ಸಮಸ್ಯೆಗಳು ಮತ್ತು ನ್ಯೂನತೆಗಳು ಉಂಟಾಗಿವೆ. ಆದ್ದರಿಂದ ಈ ಕೂಡಲೇ ಘನತ್ಯಾಜ್ಯ ಘಟಕವನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡುವ ಮೂಲಕ ಸುತ್ತಮುತ್ತಲಿನ ಗ್ರಾಮಗಳ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಹೇಳಿದರು.
ಸ್ಥಳಾಂತರ ಮಾಡಲು ಕೋರಿ ಒಂದು ಮನವಿ ಪತ್ರ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇಡಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗರಿಕರಿಂದ ನಾಗರಿಕರಾದ ನಾವು ಈ ಮೂಲಕ ತಮಗೆ ತಿಳಿಯಪಡಿಸುವುದೇನೆಂದರೆ, ತಾಲೂಕು ಕೇಂದ್ರವಾದ ಗೌರಿಬಿದನೂರು ಮುಖ್ಯ ರಸ್ತೆಯಲ್ಲಿ ಅರಣ್ಯ ಮತ್ತು ಗೋಮಾಳ ಭೂಮಿಯಲ್ಲಿ ಬರುವ ಸರ್ವೆ ನಂಬರ್ ಅರವತ್ತೆರಡರಲ್ಲಿ ಹತ್ತು ಎಕರೆ ಪ್ರದೇಶದಲ್ಲಿ ಅವೈಜ್ಞಾನಿಕವಾಗಿ ನಿರ್ಮಿಸಿರುವ ನಗರಸಭೆ ಘನತ್ಯಾಜ್ಯ ವಿಲೇವಾರಿ ಘಟಕದಿಂದ ಸುಮಾರು ವರ್ಷಗಳಿಂದ ನಾನಾ ರೀತಿಯ ಮೂಲಭೂತ ಸಮಸ್ಯೆಗಳು ಎದುರಾಗುತ್ತಿವೆ. ಅವುಗಳೆಂದರೆ ಕಲುಷಿತ ನೀರು, ಸಾಂಕ್ರಾಮಿಕ ವೈರಾಣು ರೋಗ ಹರಡುವಿಕೆ, ಮಕ್ಕಳ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ, ಮಳೆ ಬಂದರೆ ಕೆರೆ ನೀರು ಕಲುಷಿತಗೊಳ್ಳುವುದು, ನಾಯಿಗಳ ಹಾವಳಿಯಿಂದ ಸಾಕಷ್ಟು ವಾಹನ ಸವಾರರು ಅಪಘಾತಕ್ಕೆ ತುತ್ತಾಗಿ ಗಾಯಗೊಂಡಿರುತ್ತಾರೆ, ವಿಪರೀತ ವಾಸನೆ ಮತ್ತು ಫಲವತ್ತಾದ ಕೃಷಿ ಭೂಮಿ ನಾಶವಾಗುತ್ತಿದೆ, ವೈ ನೈಸರ್ಗಿಕ ಸಂಪನ್ಮೂಲ ಸಂಪನ್ಮೂಲಗಳ ನಾಶ. ಇಷ್ಟು ಸಮಸ್ಯೆಗಳು ಕುರಿತು ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿರುತ್ತಾರೆ. ದಯವಿಟ್ಟು ಈ ಅವೈಜ್ಞಾನಿಕ ಘಟಕವನ್ನು ಹದಿನೈದು ದಿನಗಳ ಒಳಗೆ ಸ್ಥಳಾಂತರ ಮಾಡಿ ತಮ್ಮ ಸ್ಥಳಾಂತರ ಮಾಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ.
ತಹಶೀಲ್ದಾರ್ ಮಹೇಶ್ ಎಸ್ಪತ್ರಿ ಮಾತನಾಡಿ, ಸದರಿ ಘಟಕದಿಂದ ಆಗ್ತಿರುವ ಸಮಸ್ಯೆಗಳನ್ನು ಬಗೆಹರಿಸಲು ಪೌರಾಯುಕ್ತರಿಗೆ ತಿಳಿಸಲಾಗಿದೆ ಅಂತ ಹೇಳಿದ್ರು. ರಸ್ತೆಯಲ್ಲಿ ಕಸ ಬೀಳದಂತೆ ಟ್ರ್ಯಾಕ್ಟರ್ ಮೇಲೆ ಟಾರ್ಪಲ್ ಹಾಕುವಂತೆ ಹೇಳಲಾಗುವುದು ಮತ್ತು ಹಸಿ ಕಸ, ಒಣ ಕಸ ಬೇರ್ಪಡಿಸುವ ಮೂಲಕ ನಮ್ಮೆಲ್ಲರ ಆರೋಗ್ಯ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಹಾಗೂ ನಾಯಿಗಳ ಸಮಸ್ಯೆಯನ್ನು ಬಗೆಹರಿಸಲು ಕ್ರಮ ಕೈಗೊಳ್ಳಲಾಗುವುದು. ಇನ್ನು ಯಂತ್ರಗಳ ಮೂಲಕ ಕಸವನ್ನ ಗೊಬ್ಬರ ಮಾಡಲು ಕ್ರಮ ಕೈಗೊಳ್ಳಲಾಗುವುದು. ಮಳೆ ಬಂದ್ರೆ ಇಲ್ಲಿಂದ ನೀರು ಕೆರೆಗೆ ಹೋಗದಂತೆ ಕ್ರಮ ಕೈಗೊಳ್ಳಲಾಗುವುದು. ಒಟ್ಟಿನಲ್ಲಿ ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಲು ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದರು.
ಹೇಳಿದಾಗೆ ಫಸ್ಟು ಈ ಕಸ ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ ಅಲ್ಲಲ್ಲೇ ಬಿದ್ದು ಹೋಗುತ್ತೆ ಅಂತ ತಾವು ಹೇಳಿದ್ದೀರಿ. ಅದಕ್ಕೆ ನಾವು ಏನು ಮಾಡ್ತೀವಿ, ಟಾರ್ಪಲ್ ಇದನ್ನು ಮಾಡುವಂಥ ಒಂದು ವ್ಯವಸ್ಥೆನ ಕೂಡ ಮಾಡ್ತೀವಿ. ಟಾರ್ಪಲ್ ಇದನ್ನು ಮಾಡಿಕೊಂಡು ಮಾಡುವಂಥ ವ್ಯವಸ್ಥೆ. ಎರಡನೇದ್ದು, ಈ ಹಸಿ ಕಸ ಮತ್ತು ಒಣ ಕಸ ಎರಡನ್ನೂ ಸೇರಿಸಿ ಇದನ್ನು ಮಾಡ್ತಾರೆ, ಅದರಿಂದ ಒಂದಷ್ಟು ಪ್ರಾಬ್ಲಮ್ ಆಗ್ತದೆ ಅಂತ ತಾವು ಹೇಳ್ತಾ ಇದ್ರಿ. ನಾವೆಲ್ಲನೂ ಕೂಡ ಇವತ್ತಿಂದನೇ ಇನ್ನೂ ಒಂದು ಗಂಭೀರವಾಗಿ ಎಲ್ಲ ಜನತೆಗೆ ಏನು ಹೇಳ್ತೀವಿ ಅಂದರೆ, ಸಾರ್ವಜನಿಕರಿಗೆ ದಯವಿಟ್ಟು ಇನ್ನು ಮುಂದೆ ನೀವು ಹಸಿ ಕಸ ಮತ್ತು ಒಣ ಕಸ ಏನಾದರೂ ಬೇರ್ಪಡಿಸಿ ಕೊಡಲಿಲ್ಲ ಅಂತಂದರೆ ಇನ್ನು ಮುಂದೆ ನಾವು ಸೋಮವಾರ ಏನು ಇನ್ನೊಂದು ಎ ನಾಳೆಯಿಂದನೇ ನಾವಿನ್ನು ನಿಮ್ಮ ಕಸವನ್ನು ನಾವು ತೆಗೆದುಕೊಳ್ಳೋದಿಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತೀವಿ. ಯಾಕಂತಂದರೆ ನೀವೆಲ್ಲ ಕಸ ಹಾಕೋದ್ರಿಂದ ಇಲ್ಲಿರುವಂಥ ಗ್ರಾಮಸ್ಥರು ಇಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ಬೇಕಾಗತ್ತೆ.
ಆಮೇಲೆ ಮೂರನೇದು, ಇಲ್ಲಿ ತಾವು ಹೇಳ್ದಂಗೆ ಇಲ್ಲಿ ಆ ಥರ ಇದ್ದಾಗ ನಾಯಿಗಳ ಸಮಸ್ಯೆಗಳು ಕೂಡ ತುಂಬ ಇರ್ತವೆ. ಸೊ ಅದನ್ನು ಕೂಡ ಕಂಟ್ರೋಲ್ ಮಾಡೋಕ್ಕೆ ನಗರಸಭೆಗೆ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ. ಯಾಕಂದ್ರೆ ಅವಕ್ಕೆ ಒಂದು ಇಂಜೆಕ್ಷನ್ ಕೊಟ್ಟು ಅವು ಸಂತತಿನ ಕಡಿಮೆ ಮಾಡೋದಿರ್ಬೋದು, ಆ ಥರ ಮಾಡ್ತೀವಿ ಎಲ್ಲನೂ. ಮೇನ್ ನಾಯಿಗಳ ಸಮಸ್ಯೆ ಎಲ್ಲಿ ಆಗುತ್ತೆ ಅಂತಂದರೆ, ಈಗ ಅವು ಬೀದಿ ನಾಯಿಗಳು ಏನಾಗ್ತವೆ, ಇವರು ಚಿಕನ್ನು ಮಟನ್ ಅಂಗಡಿಗಳು ಏನಿರ್ತಾವೆ ಅವರು ಎಸಿತಾರೆ. ಅವನ್ನ ಏನು ಅವು ತಿಂತಾವಲ್ಲ, ಅವಾಗ ಅವೇನು ತುಂಬ ಅಗ್ರೆಸಿವ್ ಆಗ್ತವೆ. ಈ ಥರನೂ ನಾವು ಒಂದಷ್ಟು ಪ್ಲ್ಯಾನ್ ಮಾಡಿದ್ದೀವಿ, ಅದನ್ನು ಇದನ್ನು ಮಾಡ್ತೀವಿ. ಬಟ್ ತತ್ಕ್ಷಣವಾಗಿ ನಾವು ಹೆಂಗೆ ಸ್ಪಂದಿಸ್ತೀವಿ ಅಂತಂದರೆ, ಒಂದು ಟಾರ್ಪಲ್ ಇರ್ಬೋದು, ಹಸಿ ಕಸ ಮತ್ತು ಒಣ ಕಸ ಇದನ್ನು ಮಾಡೋದಿರ್ಬೋದು.
ವಕೀಲ ನರಸಿಂಹಮೂರ್ತಿ ಮಾತನಾಡಿ, ಒಂದು ತಿಂಗಳೊಳಗೆ ಘನತ್ಯಾಜ್ಯ ಘಟಕವನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಆ ಇಡಗೂರು ಕೆರೆ ನೀರು ರೈತರು ಹೊಲಗಳಿಗೆ ಕಟ್ತಾರೆ. ಆ ಹೊಲಗಳಿಗೆ ಕಟ್ತಕ್ಕಂಥ ಸಂದರ್ಭದಲ್ಲಿ ಕುಡಿಯೋ ನೀರಿಗೂ ಕೂಡ ಕಲುಷಿತವಾಗಿದೆ. ಮತ್ತು ಮುಖ್ಯ ರಸ್ತೆಯಲ್ಲಿ ಇರುವುದರಿಂದ ಈ ಊರು ಘನತ್ಯಾಜ್ಯ ಘಟಕ ಇಲ್ಲಿ ನಾಯಿಗಳ ಹಾವಳಿ ವಿಪರೀತವಾದ ಇದೆ. ಸುಮಾರು ಮೂವತ್ತು ಜನಕ್ಕೆ ಅಪಘಾತ ಆಗಿದೆ, ಕೈಕಾಲು ಮುರ್ಕೊಂಡಿದೆ. ಅದೇ ರೀತಿಯಾಗಿ ರೈತರು ಏನು ದನ ಕುರಿ ಮೇಯಿಸೋದಕ್ಕೆ ಇಲ್ಲಿ ಬರ್ತಾ ಇದ್ರು, ಆ ಕುರಿಗಳಿಗೆ ನಾಯಿಗಳು ಹಿಡ್ಕೊಂಡು ತಿಂದಾಕಿ ಸುಮಾರು ಕುರಿಗಳನ್ನ ತಿಂದಾಕಿದ್ದಾರೆ. ಇಷ್ಟೊತ್ತು ಕೂಡ ರೈತರು ಯಾರು ಕೂಡ ಈ ಕಡೆ ಬರೋ ಪರಿಸ್ಥಿತಿಯಲ್ಲಿ ಇಲ್ಲ. ಈ ಫಲವತ್ತಾದ ಭೂಮಿಯನ್ನ ವಶಪಡಿಸ್ಕೊಂಡು ಕಲುಷಿತಗೊಳಿಸಿರ್ತಕ್ಕಂಥ ದಂಡಾಧಿಕಾರಿಗಳು ಮತ್ತು ಪೌರಾಯುಕ್ತರಿಗೆ ಮನವಿಯನ್ನು ಮಾಡಿದ್ದೀವಿ. ಕೂಡಲೇ ಅವರು ಒಂದು ತಿಂಗಳೊಳಗಡೆ ನಾವು ಸ್ಥಳಾಂತರ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ, ಬೇರೆ ಕಡೆ ಜಮೀನು ಹುಡುಕ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಆದಷ್ಟು ಬೇಗ ಹುಡುಕಿ ನಮಗೆ ಮಂಜೂರು ಮಾಡ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಅದಾಗಿಲ್ಲ ಅಂದರೆ ನಮ್ಮ ವಕೀಲರು ಮತ್ತು ರೈತ ಸಂಘದವರು ಮತ್ತು ಈ ಇಡಗೂರು ಗ್ರಾಮ ಪಂಚಾಯಿತಿಯ ನಾಗರಿಕರ ಹಿತರಕ್ಷಣಾ ಸಮಿತಿಯಿಂದ ಹಂತ ಹಂತವಾಗಿ ನಾವು ಹೋರಾಟಕ್ಕೆ ಮುನ್ನಡೆ ಇಕ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಪ್ರತಿಭಟನೆಯಲ್ಲಿ ಉಮಾಶಂಕರ, ನಾಗರಾಜು, ಬಸವರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಭೀಮೇಶ್, ಉಪಾಧ್ಯಕ್ಷ ನಾಗಮಣಿ, ಸೋಮಶೇಖರ್ ಗೌಡ, ಅಶ್ವಥ್ ನಾರಾಯಣಗೌಡ, ಆನಂದಪ್ಪ, ಅಶ್ವಥಪ್ಪ, ನರಸಿಂಹಯ್ಯ, ಶಾರದಮ್ಮ, ನಾರಾಯಣಸ್ವಾಮಿ ಮುಂತಾದವರು ಉಪಸ್ಥಿತರಿದ್ದರು.